ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Shweta Nalapaka. ಇವತ್ತಿನ ವಿಡಿಯೋದಲ್ಲಿ ತುಂಬ ಸರಳವಾಗಿ ಮೈಸೂರು ಪಾಕ ಮಾಡೋದು ಹೇಗೆ ಅಂತ ನೋಡೋಣ. ಮೈಸೂರು ಪಾಕ ಮಾಡೋಕ್ಕೆ ಹಿಟ್ಟು ಅಂಗಡಿಯಲ್ಲಿ ಸಿಗುತ್ತೆ. ಮನೆಯಲ್ಲಿ ಬೇಯಿಸಿರುವಂಥ ಹಿಟ್ಟಿನಿಂದ ನಾನಿಲ್ಲಿ ಮೈಸೂರು ಪಾಕನ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟಿನಿಂದ ಮೈಸೂರು ಪಾಕನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ 1.5 ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಜರಡಿ ಹಿಡ್ಕೊತಾ ಇದ್ದೀನಿ. ಈ ಥರ ಹಿಡ್ಕೊಂಡು ಮೈಸೂರು ಪಾಕ ಮಾಡೋದ್ರಿಂದ ಗಂಟಾಗೋದಿಲ್ಲ. ಅದಕ್ಕಾಗಿ ಮೊದಲಿಗೆ ನಾವು ಸ್ವಲ್ಪ ಜರಡಿನ ಹಿಡ್ಕೊತಾ ಇದ್ದೀನಿ. ಮನೆಯಲ್ಲಿ ಬಿಸಿರೋ ಹಿಟ್ಟಾಗಿದ್ದರಿಂದ ಸ್ವಲ್ಪ ಏನಾದರೂ ಕಾಳುಗಳಿದ್ದರೆ ಈ ಥರ ಜರಡಿಲಿ ಸಿಗ್ತವೆ. ಇವಾಗ ಸೋಸ್ಕೊಂಡಾದಮೇಲೆ ಈ ಹಿಟ್ಟಿನಲ್ಲಿ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀರನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಹೊಸದಾಗಿ ಮಾಡ್ತಾಯಿದ್ರೆ ಈ ಥರ ಮಾಡ್ಕೊಳ್ಳಿ. ಯಾರಿಗೆಲ್ಲ ಮೈಸೂರು ಪಾಕ ಮಾಡೋದು ಕಷ್ಟ ಅನಿಸುತ್ತೆ ನೋಡಿ, ಅವರು ಈ ಟಿಪ್ಸನ್ನು ಫಾಲೋ ಮಾಡಿ ತುಂಬ ಈಸಿಯಾಗಿ ಮೈಸೂರು ಪಾಕನ ಮಾಡ್ಕೋಬೋದು. ಇದನ್ನು ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕಾಗುತ್ತೆ. ಜಾಸ್ತಿ ತೆಳುವಾಗೂ ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಆಗಬೇಕು. ಇವಾಗ ಒಂದು ಪಾತ್ರೆಯಲ್ಲಿ ನಾವು ಇವಾಗ ತುಪ್ಪನ ಕಾಯಿಸ್ಕೊಳ್ಳೋಕ್ಕೆ ಇಡೋಣ. ಮೈಸೂರು ಪಾಕಕ್ಕೆ ತುಪ್ಪ ಬೇಕೇ ಬೇಕು. ತುಪ್ಪ ಇಲ್ಲ ಅಂದ್ರೂ ಕೂಡ ಮಾಡ್ಕೋಬೋದು, ಆದರೆ ಅಷ್ಟು ಚೆನ್ನಾಗಾಗಲ್ಲ. ಇವಾಗ ನೋಡಿ, ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿ ಇದನ್ನು ಕಾಯೋಕ್ಕೆ ಇಡ್ತಾ ಇದ್ದೀನಿ. ಗರಿಗರಿಯಾದ ಮೈಸೂರು ಪಾಕ ಮಾಡೋಕ್ಕೆ ಮೇಯ್ನಾಗಿ ನಾವು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಎಣ್ಣೆ ಎಷ್ಟು ಚೆನ್ನಾಗಿ ಕಾಯುತ್ತೆ ನೋಡಿ, ಅಷ್ಟು ಮೈಸೂರು ಪಾಕ ಚೆನ್ನಾಗಿ ಬರುತ್ತೆ. ಇವಾಗ ಇನ್ನೊಂದು ಕಡೆ ಒಂದು ಕಡಾಯಿನ ಇಟ್ಕೊಂಡು ಸಕ್ಕರೆನ ಹಾಕ್ತಾಯಿದ್ದೀನಿ ಪಾಕ ಮಾಡೋದಕ್ಕೆ. ಹಿಟ್ಟು ಎಷ್ಟು ತೊಗೊಂಡಿದ್ದೀನಿ ನೋಡಿ, ಅದರಷ್ಟೇ ಸಕ್ಕರೆನ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸಕ್ಕರೆ ಮುಳುಗುವಷ್ಟು ನೀರನ್ನು ಕಲಿಸ್ಕೊತಾ ಇದ್ದೀನಿ. ಮೊದಲಿಗೆ ನಾವು ಹಿಟ್ಟಲ್ಲಿ ನೀರು ಹಾಕಿ ಕಲಸಿರೋದ್ರಿಂದ ಸಕ್ಕರೆ ಪಾಕದಲ್ಲಿ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಒಂದೆಳೆ ಪಾಕ ಬರುವಷ್ಟು ಪಾಕನ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಕಲಸಿಕೊಂಡಿರುವಂತಹ ಹಿಟ್ಟಿನ ಮಿಶ್ರಣನ ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ನಿಮಗೆ ಬೇಕಿದ್ದರೆ ಇನ್ನೊಬ್ಬರ ಸಹಾಯ ಕೂಡ ತಗೋಬಹುದು ಇದಕ್ಕೆ. ಮತ್ತು ಸ್ವಲ್ಪನ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟಾದಮೇಲೆ ಕಲಸಿರುವಂತಹ ಹಿಟ್ಟನ್ನು ಹಾಕಿ ಕೈ ಬಿಡದೇನೆ ಇದನ್ನು ಕಲಿಸ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಗಂಟೇನೂ ಆಗೋದಿಲ್ಲ. ಡೈರೆಕ್ಟಾಗಿ ನೀವು ಪಾಕದಲ್ಲಿ ಒಣ ಹಿಟ್ಟು ಕೂಡ ಸೇರಿಸ್ಕೊಂಡು ಮಾಡ್ಬೋದು. ಇದು ಇವಾಗ ಸ್ವಲ್ಪ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಾದ್ಮೇಲೆ ಇವಾಗ ಬಿಸಿಯಾಗಿರುವಂತಹ ಎಣ್ಣೆ ಮತ್ತು ತುಪ್ಪದ ಮಿಶ್ರಣ ಇವಾಗ ಇದರಲ್ಲಿ ಹಾಕ್ತಾಯಿದ್ದೀನಿ.
ಎಣ್ಣೆ ಮತ್ತು ತುಪ್ಪ ಪೂರ್ತಿಯಾಗಿ ಅಬ್ಸರ್ವ್ ಆಗಬೇಕು, ಅಲ್ಲಿ ತನಕ ಇದನ್ನು ಕಲಿಸ್ಕೋಬೇಕಾಗತ್ತೆ. ಮತ್ತೇ ಕೈ ಬಿಡ್ದೇ ಕಲಿಸ್ತಾ ಎಣ್ಣೆನ ಅಥವಾ ತುಪ್ಪನ ಹಾಕ್ಕೊಳ್ಳಿ. ಇದು ಬಿಸಿಯಾಗಿಯೇ ಇರಬೇಕು, ಗ್ಯಾಸನ್ನು ಆಫ್ ಮಾಡ್ಕೋಬಾರ್ದು. ಇನ್ನೊಂದು ಸೈಡಲ್ಲಿ ಹಾಗೆಯೇ ಬಿಸಿ ಮಾಡ್ತಾನೆ ಎಣ್ಣೆ ಅಥವಾ ತುಪ್ಪ ಮಿಶ್ರಣನ ಹಾಕೋತಾ ಇದ್ದೀನಿ. ಸಪ್ರೇಟಾಗಿ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಎಣ್ಣೆ ಮತ್ತು ತುಪ್ಪನ ಎರಡು ಒಂದರಲ್ಲಿನೇ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಕಲಿಸ್ಕೋಬೇಕಾಗತ್ತೆ. ನೋಡ್ಬೋದು ನೀವು, ಈಗ ಬಿಟ್ಕೊಳ್ತಾ ಇದೆ. ತುಪ್ಪ ಹಾಗೂ ಎಣ್ಣೆ ಪೂರ್ತಿಯಾಗಿ ಅಬ್ಸರ್ವ್ ಆಗಿ ಮೇಲೆ ಬಿಡ್ತಾ ಇದೆ, ನೋಡ್ಬೋದು. ಇವಾಗ ಇದು ರೆಡಿಯಾಗಿದೆ ಅಂತ. ಇದನ್ನು ಇವಾಗ ಒಂದು ಪ್ಲೇಟಿಗೆ ತುಪ್ಪನ ಗ್ರೀಸ್ ಮಾಡಿಕೊಂಡು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಆರೋಕ್ಕೆ ಹಾಗೆ ಬಿಡಬೇಕಾಗುತ್ತೆ. ಎಣ್ಣೆ ಇದರಲ್ಲಿರುವಂತಹ ಎಣ್ಣೆ ಮತ್ತು ತುಪ್ಪನ ತೆಗಿಯೋಕ್ಕೆ ಹೋಗಬಾರ್ದು. ಇಲ್ಲಿ ನಾನೊಂದು ಮಿಸ್ಟೇಕ್ ಮಾಡಿದ್ದೀನಿ, ಏನಂದರೆ ನಾನು ತೆಳ್ಳಗಿರುವಂತಹ ತಟ್ಟೆನ ತೊಗೊಂಡಿದ್ದೀನಿ. ಈ ಥರ ತಟ್ಟೆಯಲ್ಲಿ ಹಾಕಬೇಡಿ, ಸ್ವಲ್ಪ ಆಳವಾಗಿರುವಂತಹ ಬಟ್ಲಲ್ಲಿ ಕೂಡ ನೀವು ಮೈಸೂರು ಪಾಕನ ಹಾಕ್ಕೋಬೇಕಾಗುತ್ತೆ. ಇವಾಗ ನೋಡಿ, ಬಿಸಿ ಇರುವಾಗಲೇ ಸ್ವಲ್ಪ ಶೇಪ್ನ ಕೊಡ್ತಾಯಿದ್ದೀನಿ. ಆಮೇಲೆ ಗಟ್ಟಿ ಆದರೆ ಕಟ್ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಇವಾಗ ಇದನ್ನು ಸ್ವಲ್ಪ ಸೆಟ್ ಆಗೋಕ್ಕೆ ಬಿಡೋಣ. ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ. ಇವಾಗ ನೋಡಿ, ಅರ್ಧ ಗಂಟೆ ಆದಮೇಲೆ ಇದು ಪೂರ್ತಿಯಾಗಿ ಸೆಟ್ಟಾಗಿದೆ. ಇದನ್ನು ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಗರಿಗರಿಯಾಗಿ ಮೈಸೂರು ಪಾಕ ಬಂದಿದೆ ಅಂತ. ಟೇಸ್ಟ್ ಕೂಡ ಸೂಪರಾಗಿ ಬಂದಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡ್ಬೋದು. ಆದರೆ ಈ ಥರ ತೆಳುವಾದ ತಟ್ಟೆಯಲ್ಲಿ ಹಾಕೊಳ್ಳೋಕ್ಕೆ ಹೋಗಬೇಡಿ. ಮನೆಯಲ್ಲಿ ಬೀಸಿರುವ ಹಿಟ್ಟಿನಿಂದ ಮೈಸೂರು ಪಾಕನ ಮಾಡಿದ್ದೀನಿ. ನೀವು ಹೊರಗಡೆಯಿಂದ ಅಂಗಡಿಯಿಂದ ಮೈಸೂರು ಪಾಕಕ್ಕೆ ಮಾಡೋಕ್ಕೆ ಸಪ್ರೇಟಾಗಿ ಹಿಟ್ಟು ಕೊಡಿ ಅಂದರೆ ಕೊಡ್ತಾರೆ, ನೀವು ಅದನ್ನು ಕೂಡ ತಂದು ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಮೇಲೂ ಕ್ಲಿಕ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.